ಬಟ್ಟೆ ತೊಳೆಯುವ ಈ ಜಾದು ಪೌಡರನ್ನು ಒಮ್ಮೆ ಟ್ರೈ ಮಾಡಿ. ಈ ಟಿಪ್ಸನ್ನು ಲಾಂಡ್ರಿಯವರು ನಿಮಗೆ ಹೇಳೋದಿಲ್ಲ. ಎಷ್ಟೇ ಕೊಳಕಾಗಿರುವ ಬಟ್ಟೆ ಕೂಡ ಪಳಪಳ ಅಂತ ಹೊಳೆಯುತ್ತೆ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದೆರಡು ಈರುಳ್ಳಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಐಟಮ್ ತಂದಿರುವ ಚಿಕ್ಕ ಬ್ಯಾಗ್, ಕಾಟನ್ ಬ್ಯಾಗ್ ಇದ್ದರೆ ಅದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿ ಒಳಗಡೆ ಈರುಳ್ಳಿನ ಹಾಕಿ ಇದನ್ನು ಚೆನ್ನಾಗಿ ಗಂಟು ಕಟ್ಟಿ ಟೈಟಾಗಿ ಗಂಟು ಕಟ್ಕೊಂಬಿಡಿ. ನೋಡ್ತಾ ಇರ್ಬೋದು, ಹೀಗೆ ಸುತ್ತಿಬಿಟ್ಟು ನಂತರ ಏನಾದರೂ ದಾರ ಇದ್ದರೆ ಇದಕ್ಕೆ ಟೈಟಾಗಿ ಕಟ್ಟಿಬಿಡಿ. ಏನಾದರೂ ಕತ್ತು ಹಿಡ್ಕೊಂಡಿದ್ರೆ ಕೆಲವೊಂದು ಸಲ ಕತ್ತು ಹಿಡ್ಕೊಂಡು ತುಂಬ ನೋವಾಗುತ್ತೆ. ಒಂದೊಂದು ಸಲ ಹಾಸ್ಪಿಟ್ಲಿಗೆ ಹೋದರೂ ಕಡಿಮೆ ಆಗಲ್ಲ. ಅಂಥ ನೋವನ್ನು ಆರಾಮಾಗಿ ಕತ್ತು ಹಿಡ್ಕೊಂಡ್ರೆ ನಾವು ಉಳುಕನ್ನು ತೆಗಿಬೋದು ನೋಡಿ. ಈ ಒಂದು ಅಕ್ಕಿ ಮೇಲೆ ಕತ್ತನ್ನು ಇಟ್ಕೊಂಡು ಆ ಕಡೆ ಈ ಕಡೆ ಕತ್ತನ್ನು ಅಲ್ಲಾಡಿಸ್ತಾ ಇರಬೇಕು. ಹಾಗೆ ಮಾಡೋದ್ರಿಂದ ಒಂದು ಎರಡರಿಂದ ಮೂರು ಟೈಮನ್ನು ನೀವು ಆ ಥರ ಮಾಡೋದ್ರಿಂದ ಕತ್ತು ಹಿಡ್ಕೊಂಡ್ರೆ ಆರಾಮಾಗಿ ರಿಲೀಫ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ವೇಸ್ಟ್ ಆಗಿರುವ ಒಂದು ಕ್ಯಾಪನ್ನು ತೊಗೊಂಡಿದ್ದೀನಿ, ಅಗಲವಾಗಿರೋ ಕ್ಯಾಪು. ಇದಕ್ಕೆ ಒಂದು ಎರಡರಿಂದ ಮೂರು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನಾಲ್ಕು ಕಡೆ ಬ ಬರೋ ಹಾಗೆ ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ ಅಡುಗೆ ಮನೆ ಅಥವಾ ಬಾತ್ರೂಮಲ್ಲಿ ಒಂದೊಂದು ಈ ರೀತಿ ಬಾಕ್ಸನ್ನು ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಸೋಪು, ಬಟ್ಟೆ ಸೋಪಾಗಿರ್ಬೋದು, ಪಾತ್ರೆ ಸೋಪಾಗಿರ್ಬೋದು, ತುಂಬ ನೆಂದೋಗಿರುತ್ತೆ, ನೆಂದು ನೆಂದು ವೇಸ್ಟ್ ಆಗುತ್ತೆ ನೋಡಿ. ಅಂಥ ಸಮಯದಲ್ಲಿ ಈ ರೀತಿ ಇದ್ರ ಮೇಲೆ ನಾವು ನಮ್ಮದು ಪಾತ್ರೆ ತೊಳೆದಾಯ್ತಾ, ಬಟ್ಟೆ ತೊಳೆದಾಯ್ತಾ ಇದ್ರ ಮೇಲೆ ಇಟ್ಟರೆ ಆ ನೀರೆಲ್ಲ ಕೆಳಗಡೆ ಹೋಗುತ್ತೆ, ಸೋಪು ಡ್ರೈ ಆಗಿರುತ್ತೆ, ವೇಸ್ಟ್ ಆಗೋದಿಲ್ಲ. ಇದು ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕಣ್ಣಿಗೆ ಘಾಟ್ ಬರಬಾರ್ದಂದರೆ ಈರುಳ್ಳಿನ ಹೀಗೆ ಮಾಡಿ. ಈರುಳ್ಳಿನ ಈ ರೀತಿ ಕಟ್ ಮಾಡಿ ಸಿಪ್ಪೆ ಎಲ್ಲ ಸುಲಿದು ನೀರು ತುಂಬಿ ನೀರು ಹಾಕಿರುವ ಬೌಲಿಗೆ ಹಾಕ್ಕೊಂಬಿಡಿ. ಎಷ್ಟು ನೀವು ಎಷ್ಟು ಈರುಳ್ಳಿ ಕಟ್ ಮಾಡ್ತೀರೋ ಅಷ್ಟು ಈರುಳ್ಳಿನ ಇದೇ ರೀತಿಯಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳೋಣ ಈ ಬೌಲಿಗೆ. ಎಣ್ಣೆನ ಹಾಕೋದ್ರಿಂದ ನೀರಲ್ಲಿ ಒಂದು ಎರೆ ಐದರಿಂದ ಹತ್ತು ನಿಮಿಷ ನೆನಿಬೇಕು. ನಂತರ ನೀವು ಕಟ್ ಮಾಡೋದ್ರಿಂದ ಎಷ್ಟೇ ಈರುಳ್ಳಿ ಕಟ್ ಮಾಡಿದರೂ ಸ್ವಲ್ಪ ಕೂಡ ಘಾಟು ಬರೋದಿಲ್ಲ. ಈ ಟಿಪ್ಸ್ ನಮ್ಮ ಶ್ರೀಮತಿಯರಿಗೆ ತುಂಬ ಇಷ್ಟ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮುಖಕ್ಕೆ ಒಂದು ನೈಟ್ ಕ್ರೀಮನ್ನು ಮಾಡ್ಕೊಳ್ಳೋಣ. ಈ ಒಂದು ಚಳಿಗಾಲದಲ್ಲಿ ಮುಖ ಎಲ್ಲ ಬಿರ್ಸಾಗುತ್ತೆ. ಈ ನೈಟ್ ಕ್ರೀಮನ್ನು ಮಾಡಿ ಒಂದು ಡಬ್ಬಿಲಿ ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ, ಒಂದು ವಿಟಮಿನ್ಸ್ ಕ್ಯಾಪ್ಸುಲನ್ನು ಒಂದು ಹಾಕ್ಕೊಂಡಿದ್ದೀನಿ. ಇದಂತೂ ಮುಖಕ್ಕಾಗಿರ್ಬೋದು, ತಲೆ ಕೂದಲಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ನಮಗೆ ಅವಾಗಿಂದ ಅವಾಗೇ ಬೇಕಂದರೆ ಈ ರೀತಿ ಸ್ವಲ್ಪ ಮಾಡ್ಕೊಳ್ಬೋದು, ಜಾಸ್ತಿ ಬೇಕಾದರೆ ನಾವು ಮಾಡಿರ್ಬೋದು. ಇಲ್ಲಿ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಹರ್ಬಲ್ ಅವರ ಒಂದು ಒಳ್ಳೆ ಕ್ವಾಲಿಟಿದು ಅಲೋವೆರಾ ಜೆಲ್ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು ನೋಡಿ. ಒಂದು ಅರ್ಧ ಚಮಚ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರೆಣ್ಣೆ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಅಲೋವೆರಾ ಜೆಲ್ಲು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಒಂದು ಟೈಮಿಗೆ ಮಾತ್ರ ಮಾಡ್ಕೊಳ್ತಾ ಇರೋದು. ನೀವು ಇದನ್ನು ಜಾಸ್ತಿ ಮಾಡಿ ಬಾಕ್ಸಲ್ಲಿ ಇಟ್ಕೊಂಡ್ರೆ ಈ ಒಂದು ಚಳಿಗಾಲದಲ್ಲಿ ತುಂಬ ಯೂಸ್ ಆಗುತ್ತೆ. ಇದು ಒಂದು ಕಲರ್ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಕ್ಯಾಪ್ಸುಲ್ ಆಗಿರ್ಬೋದು, ಅಲೋವೆರಾ ಜೆಲ್ ಮತ್ತು ಕೊಬ್ಬರೆಣ್ಣೆ ಹಾಕಿರೋದ್ರಿಂದ ಅದು ಒಂದು ಬಿಳಿ ಕಲರ್ಗೆ ಬರುತ್ತೆ. ಅಲ್ಲಿವರೆಗೂ ಈ ಒಂದು ನೈಟ್ ಕ್ರೀಮನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ನಾನು ಕೈಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ರಾತ್ರಿ ಹಾಕಿ ಬೆಳಗ್ಗೆ ಮುಖ ತೊಳೆದಾದಮೇಲೆ ನಿಮಗೆ ಒಂದು ಗ್ಲೋ ಕಾಣಿಸುತ್ತೆ. ಒಂದೇ ದಿವಸದಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಡೈಲಿ ಯೂಸ್ ಮಾಡಿದ್ರಂತೂ ಮುಖ ಹೊಳಿತಾ ಇರುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಆಗಿರುತ್ತೆ ಮುಖ. ಅಂಗಡಿಗಳಿಂದ ಹಣ ಕೊಟ್ಟು ತಂದು ನೀವು ಇದನ್ನು ಯೂಸ ಮಾಡೋ ಬದಲು ಮನೇಲೇ ಸಿಂಪಲ್ಲಾಗಿ ಮಾಡಿ ಇದನ್ನು ಮಾಡಿಟ್ಕೊಳ್ಳಿ. ನಿಮಗೆ ತುಂಬ ಚೆನ್ನಾಗಿ ಮುಖ ಗ್ಲೋ ಆಗಿರುತ್ತೆ. ಟ್ರೈ ಮಾಡಿ ಶ್ರೀಮತಿಯರೇ, ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕದೊಂದು ಪ್ಲೇಟ್ ತೊಗೊಂಡಿದ್ದೀನಿ. ನೀವು ಈ ಪುಡಿನ ವರ್ಷಗಟ್ಟಲೆ ಮಾಡಿ ಇಡ್ಬೋದು, ಅರ್ಧ ಅರ್ಧ ಕೆ ಜಿ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ಪುಡಿ ಉಪ್ಪನ್ನು ಒಂದೆರಡು ಚಮಚ, ಹಾಗೆ ಕುಕ್ಕಿಂಗ್ ಸೋಡಾವನ್ನು ಎರಡು ಚಮಚದಷ್ಟು ಹಾಕಿದ್ದೀನಿ, ಎರಡು ಚಮಚ ಸೋಪಿನ ಪುಡಿಯನ್ನು ಹಾಕಿದ್ದೀನಿ, ಮತ್ತು ಎರಡು ಚಮಚದಷ್ಟು ರಂಗೋಲಿ ಪುಡಿಯನ್ನು ಹಾಕಿದ್ದೀನಿ. ನಾನು ದಿಢೀರಾಗಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ನೀವು ರಂಗೋಲಿ ಪೌಡರ್ ಅರ್ಧ ಕೆ ಜಿ, ಸೋಡಾ ಪುಡಿ ಒಂದು ಕಾಲು ಕೆ ಜಿ, ಹಾಗೆ ಮತ್ತು ಸೋಪಿನ ಪುಡಿ ಒಂದು ಕಾಲು ಕೆ ಜಿ ಮಿಕ್ಸ್ ಮಾಡ್ಬೋದು. ಉಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಳ್ಬೋದು, ವರ್ಷಗಟ್ಟಲೆ ಬರುತ್ತೆ. ಇದು ಬಾತ್ರೂಮ್ ಕ್ಲೀನ್ ಮಾಡೋದಾಗಿರ್ಬೋದು, ವಾಶ್ ಬೇಷನ್ ಕ್ಲೀನ್ ಮಾಡೋದು, ಎಷ್ಟೇ ಹಳೇ ಕಲೆ ಆಗಿರ್ಬೋದು, ಉಪ್ಪಿನ ಕಲೆ ಆಗಿರ್ಬೋದು, ಇದರಿಂದ ನೀಟಾಗಿ ವಾಶ್ ಆಗುತ್ತೆ. ಸ್ವಲ್ಪ ಹಾಕಿ ಒಂದು ಬ್ರಷಿನಿಂದ ಅಥವಾ ಪರ್ಕೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಡೈಲಿ ಕ್ಲೀನ್ ಮಾಡ್ತಾಯಿದ್ರೆ ಬಾತ್ರೂಮ್ ತುಂಬ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ಸೋಡಾ ಪುಡಿ ಮತ್ತು ಉಪ್ಪು ಮತ್ತು ರಂಗೋಲಿ ಪುಡಿ ಮಿಕ್ಸ್ ಆಗಿರೋದ್ರಿಂದ ಬಾತ್ರೂಮ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವಾಶ್ ಬೇಷನ್ ಏನಾದರೂ ವೈಟ್ ಆಗಿದ್ದರೆ ಅದಕ್ಕೂ ಕೂಡ ಒಂದು ಚಮಚದಷ್ಟು ಹಾಕಿ ನೀವು ಕ್ಲೀನ್ ಮಾಡ್ಬೋದು. ಸುಲಭವಾಗಿ ಈ ಒಂದು ಪೌಡ್ರನ್ನು, ಈ ಜಾದೂ ಪೌಡ್ರನ್ನು ಮಾಡಿ ನೀವು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ತುಂಬ ದಿನಗಳ ಕಾಲ ಇದು ಬರುತ್ತೆ. ಎಲ್ಲ ಅರ್ಧ ಅರ್ಧ ಕೆ ಜಿ ಹಾಕಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಬಾತ್ರೂಮ್ ಕ್ಲೀನ್ ಮಾಡೋಕ್ಕೇ ತುಂಬ ಚೆನ್ನಾಗಿರುತ್ತೆ. ಬಿಳಿಯಾಗಿರುವ ವಾಶ್ ಬೇಷನಿಗೂ ಕೂಡ ಒಂದೇ ಒಂದು ಚಮಚ ಹಾಕಿ ಒಂದು ಬ್ರಷಿನಿಂದ ನೀಟಾಗಿ ಉಜ್ಜಿ ನಂತರ ನೀರಲ್ಲಿ ಕ್ಲೀನ್ ಮಾಡೋದ್ರಿಂದ ಅದು ಕೂಡ ಕ್ಲೀನ್ ಆಗುತ್ತೆ. ವೈಟ್ ಆಗಿರುವ ಬಾತ್ರೂಮ್ ಕಮಾಡು ಕೂಡ ತುಂಬ ಕ್ಲೀನ್ ಆಗುತ್ತೆ. ಒಂದೇ ಒಂದು ಚಮಚ ಹಾಕ್ಬಿಟ್ಟು ಈ ರೀತಿ ನಾವು ಬ್ರಷಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಪಳಪಳ ಹೊಳಿತಾ ಇರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ ಶ್ರೀಮತಿಯರೇ.
ನಾನಿಲ್ಲಿ ಮತ್ತೆ ಒಂದು ಚಿಕ್ಕ ಪ್ಲೇಟನ್ನು ತೊಗೊಂಡಿದ್ದೀನಿ. ಇವಾಗ ಬಟ್ಟೆ ವಾಶ್ ಮಾಡೋ ಪೌಡರ್ನ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎರಡು ಚಮಚದಷ್ಟು ನೀವು ಯಾವ ಪೌಡರ್ ಯೂಸ್ ಮಾಡ್ತೀರೋ ಆ ಪೌಡರನ್ನು ಹಾಕಿ. ನಾನಿಲ್ಲಿ ಸರ್ಫ್ ಎಕ್ಸೆಲ್ಸ್ ಪೌಡರ್ನ ಹಾಕಿದ್ದೀನಿ. ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಪ್ಯಾಕೆಟ್ ನಮಗೆ ಸಾಕಾಗುತ್ತೆ. ಅರ್ಧ ಪ್ಯಾಕೆಟಷ್ಟು ಹೀನೋ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈ ಹೀನೋ ಪೌಡರ್ ಹಾಕ್ಕೊಳ್ಳೋದ್ರಿಂದ ಕೊಳೆ ಆಗಿರೋ ಬಟ್ಟೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಹಾಕೋದ್ರಿಂದ ನಾವು ಕಂಫರ್ಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಂಫರ್ಟ್, ಸೋಪಿನ ಪುಡಿ ಮತ್ತು ಕುಕ್ಕಿಂಗ್ ಸೋಡಾ, ಈ ಮೂರೇ ಪೌಡರ್ ಸಾಕು. ಎಷ್ಟೇ ಕೊಳೆಯಾಗಿರುವ ಬಿಳಿ ಬಟ್ಟೆ ಆಗಿರ್ಬೋದು, ಕಲರ್ ಬಟ್ಟೆ ಆಗಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ದಪ್ಪ ದಪ್ಪ ಬೆಡ್ಶೀಟ್ ತೊಳೆಯೋಕ್ಕೂ ಕೂಡ ಈ ಪೌಡರ್ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ಲೀನ್ ಆಗುತ್ತೆ. ನಾನಿಲ್ಲಿ ವಾಷಿಂಗ್ ಮಿಷನ್ನಿಗೆ ಈ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಎಷ್ಟು ಬೇಕೋ ಪೌಡರ್ನ ಅಷ್ಟು ಯೂಸ್ ಮಾಡಿ, ಮತ್ತು ಬೇರೆ ಪೌಡರ್ ಕೂಡ ಹಾಕ್ಕೊಳ್ಬೋದು. ನಾನು ನಮ್ಮ ಹತ್ರ ಇರುವಂಥ ಪೌಡರ್ ಜೊತೆಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಚಮಚದಷ್ಟು ನಾನು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಿಕ್ಸ್ ಮಾಡಿರುವ ಪೌಡರ್ ಒಂದು ಚಮಚ ಸಣ್ಣ ಚಮಚದಲ್ಲಿ ಹಾಕಿ ಅದನ್ನು ಒಂದೆರಡು ಚಮಚ, ಟೋಟಲ್ ಒಂದು ದೊಡ್ಡ ಚಮಚ ಮಾಡಿ ನಾನು ಬಟ್ಟೆ ವಾಶ್ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಯೂಸ್ ಮಾಡ್ಬೋದು ಪೌಡರ್ನ ಇಟ್ಕೊಂಡು. ಇದೇ ರೀತಿಯಾಗಿ ಬಟ್ಟೆಗಳನ್ನು ವಾಶ್ ಮಾಡಿ. ಈ ಐಡಿಯಾನ ತುಂಬ ಕೊಳೆಯಾಗಿರುವ ಬಟ್ಟೆಗಳನ್ನು ವಾಶ್ ಮಾಡೋಕ್ಕೆ ಯೂಸ್ ಮಾಡಿ. ನಿಮಗೆ ಈ ಐಡಿಯಾ ತುಂಬ ಇಷ್ಟ ಆಗುತ್ತೆ. ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.